ಯಾವ ಕೆಲವು ಸಿನಿಮಾದ ಹತ್ತು ಪದಗಳನ್ನು ತಗೊಂಡು ಒಂದು ಸೆಂಟೆನ್ಸ್ ಮಾಡಿ ಇಂಗ್ಲೀಷ್ ಕಲೀರಿ ಅಂತ ಹೇಳ್ತಾ ಇಲ್ಲ. ಇಲ್ಲಿ ತಗೊಂಡಿರೋ ಹತ್ತು ಸೆಂಟೆನ್ಸು ಸಿನಿಮಾದ್ವೇ, ಅವು ಕೆ ಜಿ ಎಫ್ ಎ. ಇಲ್ಲಿರೋ ಹತ್ತು ಸೆಂಟೆನ್ಸು ನಿಮಗೆ ಇಂಗ್ಲೀಷ್ ಕಲಿಸ್ತವೆ. Hello all, welcome to English Elements. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ವಿಭಿನ್ನವಾಗಿರ್ತಕ್ಕಂತಹ ಒಂದು ಕ್ರಿಯೇಟಿವ್ ಅಟೆಂಪ್ಟನ್ನು ಮಾಡ್ತಾ ಇದ್ದೀವಿ. Learning spoken English from Sandalwood movies. ಸಿನಿಮಾದಿಂದ ಕೂಡ ನಾವು ಇಂಗ್ಲೀಷ್ ಕಲಿಬಹುದಾ? ಅಫ್ಕೋರ್ಸ್ ಕಲಿಬಹುದು. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋನ ಫಸ್ಟಿಂದ ಎಂಡ್ವರೆಗೂ ನೋಡಿಬಿಡಿ. ಅದಕ್ಕೂ ಮೊದಲು ಈ ವಿಡಿಯೋಕ್ಕೊಂದು ಲೈಕ್ ಹಾಕ್ಬಿಡಿ. ಹಾಕಿದ್ರಾ? Thank you. ವಿಡಿಯೋದ ಕೊನೆಗೆ ಎಲ್ರಿಗೂ ಅನಿಸುತ್ತೆ, ಇಂಗ್ಲೀಷನ್ನು ಗ್ರಾಮರ್ ಇಲ್ಲದೆ, tenses, ಟೆನ್ಷನ್ ಯಾವುದು ಇಲ್ಲದೆ ಇಷ್ಟು ಈಸಿಯಾಗಿ ಹಾಡ್ತಾ ಆಡ್ತಾ ಸಿನಿಮಾ ಥರ ಕಲಿಬಹುದಾ ಅಂತ. ಅಫ್ಕೋರ್ಸ್ ವಿಡಿಯೋನ ಎಂಡ್ವರೆಗೂ ನೋಡಿ. Let's jump into the movie. Yes, ಇಲ್ಲಿರ್ತಕ್ಕಂತಹ ಹತ್ತು ಪದಗಳು ಕೆ ಜಿ ಎಫ್ ಫಿಲಿಮ್ನ chapter one, K G F chapter one ಮೂವಿಯ summary. S, ಈಗಾಗಲೇ ನಿಮಗೆ ಮೂವಿ ಗೊತ್ತಿದೆ, ಅದರ ಕತೆ ಗೊತ್ತಿದೆ. ಒಂದ್ಸಲ ಈ ಸೆಂಟೆನ್ಸಸನ್ನು ನೋಡ್ಕೊಂಬಿಡಿ. ನೆಕ್ಸ್ಟ್ ನಿಮ್ಮ ಫೋಕಸ್ ಯಾವುದರ ಮೇಲೆ ಇರಬೇಕು ಅಂತಂದರೆ ಇಂಗ್ಲೀಷ್ ಮೇಲೆ ಇರಬೇಕು, ಮೂವಿ ಮೇಲೆ ಅಲ್ಲ. ಎಸ್, ರಾಕಿ ಮುಂಬೈನ ಒಬ್ಬ ಬಡ ಹುಡುಗ, ಅವನು ಬಹಳ ಶ್ರೀಮಂತನಾಗಬೇಕಂತ ಇಚ್ಛಿಸ್ತಾನೆ. ಹಣ ಸಂಪಾದಿಸಲಿಕ್ಕೆ ಅವನು ಒಂದು ಗುಂಪಿಗೆ ಸೇರ್ತಾನೆ. ಆ ರಾಕಿ ಶಕ್ತಿಶಾಲಿ ಮತ್ತು ಧೈರ್ಯವಂತ ವ್ಯಕ್ತಿಯಾಗಿ ಬದಲಾಗ್ತಾನೆ. ಒಬ್ಬ ಶಕ್ತಿಶಾಲಿ ವ್ಯಕ್ತಿಯನ್ನು ಕೊಲ್ಲುವ ಕೆಲಸವನ್ನು ಅವನು ಪಡೀತಾನೆ. ಆ ಕೆಲಸವನ್ನು ಮುಗಿಸಲು ಅವನಿಗೆ ಕೆ ಜಿ ಎಫ್ಗೆ ಹೋಗಬೇಕಾಗುತ್ತೆ. ಕೆ ಜಿ ಎಫ್ಗೆ ಹೋಗ್ತಾನೆ. ಅಲ್ಲಿ ಜನರು ಗುಲಾಮರಂತೆ ಬಳಲ್ತಾ ಇರೋದನ್ನು ನೋಡ್ತಾನೆ. ರಾಕಿ ದುಷ್ಟರ ವಿರುದ್ಧ ಹೋರಾಡ್ತಾನೆ ಮತ್ತು ಕಾರ್ಮಿಕರಿಗೆ ಸಹಾಯ ಮಾಡ್ತಾನೆ. ಅವನು ಗರುಡನನ್ನು ಕೊಂದು ಹೀರೋ ಆಗ್ತಾನೆ. ಜನರು ಅವನನ್ನು ತಮ್ಮ ರಕ್ಷಕ ಅಂತ ಕರೆಯಲು ಪ್ರಾರಂಭಿಸ್ತಾರೆ. ಸ್ಟೋರಿ ಲೈನ್ ನಿಮಗೆ ಗೊತ್ತಿದೆ. ಮತ್ತು ಇದರಿಂದ ಯಾವ ಥರ ಇಂಗ್ಲೀಷ್ ಕಲಿಬಹುದು? ಒಂದೊಂದೇ ಸೆಂಟೆನ್ಸನ್ನು ನಾನೀಗ ಇಂಗ್ಲೀಷ್ಗೆ ಬರೀತಾ ಹೋಗ್ತೇನೆ. ಇದು ಜಸ್ಟ್ ಟ್ರಾನ್ಸ್ಲೇಷನ್ ಅಲ್ಲ. ಈ ಸೆಂಟೆನ್ಸನ್ನು ಬರೆದು ಆದಮೇಲೆ ಅದನ್ನು ಯಾವ ಥರ ಮಾಡಿದ್ವಿ ಅಂತಹದ್ದೇ ಸೆಂಟೆನ್ಸ್ಗಳನ್ನು ನಿಮ್ಮಿಂದ ಮಾಡಿಸ್ತೀನಿ. Are you ready? Don't worry, ನಿಮಗೆ ಗ್ರಾಮರ್ನಲ್ಲಿ ಏನು ಗೊತ್ತಿಲ್ಲದೆ ಇದ್ದರೂ ಕೂಡ you can make sentences. Rocky ಮುಂಬೈನ ಒಬ್ಬ ಬಡ ಹುಡುಗ, ಯಾವ ಥರ ಹೇಳ್ತೀರಾ ಇಂಗ್ಲೀಷ್ನಲ್ಲಿ? Rocky is a poor boy from Mumbai. Yes, Rocky is a poor boy from Mumbai. ಇಲ್ಲಿ ನೋಡಿ, ಅವನು ಎಲ್ಲಿಂದ ಬಂದಿದ್ದಾನೋ ಹೇಳ್ತಾ ಇದ್ದೀವಿ, ಅಂದರೆ ಯಾವ ಪ್ರದೇಶಕ್ಕೆ ಸೇರಿದನೋ ಹೇಳ್ತಾ ಇದ್ದೀವಿ, ಅವನು ಎಂಥ ಹುಡುಗ ಅಂತ ಹೇಳ್ತಾ ಇದ್ದೀವಿ. ಬಡ ಹುಡುಗ ಮತ್ತು ಮುಂಬೈಯಿಂದ ಬಂದಿದ್ದಾನೆ, ಮುಂಬೈಗೆ ಸೇರಿದವನು ಅಂಥೇಳಿ. ಸೊ ಪುವರ್ ಮುಂಬೈ, ಅವನ ಗುಣವನ್ನು ಹೇಳ್ತಾ ಇದ್ದೀವಿ, ಎಂಥ ಹುಡುಗ ಮತ್ತು ಅವನ ಎಲ್ಲಿಗೆ ಸೇರಿದವನು ಅಂತ ಹೇಳ್ತಾ ಇದ್ದೀವಿ. ಸೊ ಇಂಥದ್ದು ಒಂದು ಸೆಂಟೆನ್ಸ್ ಮಾಡಿ, ಟ್ರೈ ಮಾಡಿ. ರವಿ ಒಬ್ಬ ಬ್ರಿಲಿಯಂಟ್ ಸ್ಟೂಡೆಂಟ್, ಅವನು ಮೈಸೂರಿಗೆ ಸೇರಿದವನು. ಹೇಳಿ, Ravi is a brilliant student from Mysuru. Yeah, ಹೇಳಿದ್ರಲ್ಲ, that's it. ಈಗ ನಿಮ್ಮ ಬಗ್ಗೆ ಹೇಳಿ. ಸೊ ಮನಸ್ಸಿನಲ್ಲಿ ಹೇಳ್ಕೊಳ್ಳೋದಲ್ಲ, ಇಂಗ್ಲೀಷ್ ಬರಬೇಕು ಅಂತಂದರೆ ಮಾತಾಡಬೇಕು. Yeah, come on, good. So ನನ್ನ ಬಗ್ಗೆ ಹೇಳಬೇಕಾ? Yes, I am a smart teacher from English Elements. Yes, let's go to the next sentence. ಅವನು ಬಹಳ ಶ್ರೀಮಂತನಾಗಬೇಕು ಅಂತ ಇಚ್ಛಿಸುತ್ತಾನೆ. He wants to become very rich. He wants to become very rich. ಆ ಹುಡುಗಿ ಟೀಚರ್ ಆಗಬೇಕಂತ ಬಯಸ್ತಾಳೆ. ಹೇಳಿ, she wants to become a teacher. ಅವನು ಲಾಯರ್ ಆಗಬೇಕಂತ ಬಯಸ್ತಾನೆ. He wants to become a lawyer. Wants to ಏನು ಆಗಬೇಕಂತ ಬಯಸ್ತೀವೋ ಅದನ್ನು ಹೇಳಿದರೆ ಆಯಿತು ಅಷ್ಟೇ. ಇಂಥ ಸೆಂಟೆನ್ಸ್ಗಳನ್ನು ಈಸಿಯಾಗಿ ಮಾಡ್ಬೋದು. ಈ ಸೆಂಟೆನ್ಸನ್ನು ಹೇಳಿ ನೋಡೋಣ. ನಾನು ಡಾಕ್ಟರ್ ಆಗಬೇಕಂತ ಬಯಸ್ತಾ ಇದ್ದೀನಿ. ಹೇಳಿ, I wants ಅಂತ ಹೇಳಿದ್ರಾ? ವಾಂಟ್ಸ್ ಬರೋದಿಲ್ಲ. I, we, you, they ಬಂದಾಗ ಎಸ್ ಅನ್ನು ಸೇರಿಸಬಾರ್ದು. I want, you want, they want, I ಮತ್ತು ಪ್ಲೂರಲ್ ಬಂದಾಗ ಎಸ್ ಅನ್ನು ಸೇರಿಸಬಾರ್ದು. I want to become a doctor. ಅವನು ಇಂಜಿನಿಯರ್ ಆಗಬೇಕಂತ ಬಯಸಿದ್ದ, ಆದರೆ ಆಗಲಿಲ್ಲ. ಬಯಸಿದ್ದ past tense ಅಲ್ಲ, ಯಾವ ಥರ ಹೇಳ್ತೀರಾ? He wanted ಅಂತ ಹೇಳಬೇಕು, past tense ಅಲ್ವಾ? He wanted to become an engineer, like that. So ಬರೀ ಸೆಂಟೆನ್ಸನ್ನು ಮಾತ್ರ ಗಮನಿಸಬೇಡಿ, ಸೆಂಟೆನ್ಸ್ ಯಾವ ಥರ ಮಾಡ್ತಾ ಇದ್ದೀವಿ ಅನ್ನೋದನ್ನು ಗಮನಿಸ್ತಾ ಹೋಗಿ, ಅಂತಹದ್ದೇ ಸೆಂಟೆನ್ಸ್ಗಳನ್ನು ಮಾಡಲಿಕ್ಕೆ ಪ್ರಯತ್ನ ಪಡಿ, ಸ್ಟ್ರಕ್ಚರನ್ನು ಹಿಡ್ಕೊಳ್ಳಿ. ನೋಡಿ, let's move to the next one. ಹಣ ಸಂಪಾದಿಸಲು ಅವನು ಒಂದು ಗುಂಪಿಗೆ ಸೇರ್ತಾನೆ. He joins a gang ಟು ಅರ್ನ್, ಎದಕ್ಕೆ ಸೇರ್ತಾನೆ? To earn money. He joins a gang to earn money. ಎಲ್ಲಿಗೆ ಸೇರ್ತಾನೆ? ಗ್ಯಾಂಗಿಗೆ. ಕಾರಣ ಏನು? To earn money. ಆಕೆ ಇಂಗ್ಲೀಷ್ ಕಲೀಲಿಕ್ಕೆ ಒಂದು spoken english ಕೋರ್ಸ್ಗೆ ಜಾಯಿನ್ ಆಗ್ತಾಳೆ. ಹೇಳಿ, she joins a spoken English course to, ಎದಕ್ಕೋಸ್ಕರ? ಅರ್ನ್ ಅಲ್ಲ, learn. To learn English. She joins a spoken English course to learn English. ನಾನು ಸಿಕ್ಸ್ ಪ್ಯಾಕ್ ಪಡ್ಕೊಳ್ಳೋಕ್ಕೆ ಜಿಮ್ಗೆ ಜಾಯಿನ್ ಆದೆ ಅಂತ ಹೇಳಿ. I joins ಬರಂಗಿಲ್ಲ, ಆದೆ, past tense ಅಲ್ವಾ? I joined a gym to get six packs. That's it. ಇಂತಹದೇ ಕೆಲವು ಸೆಂಟೆನ್ಸ್ಗಳನ್ನು ಟ್ರೈ ಮಾಡ್ತಾ ಹೋಗಿ. ವೆಲ್, ನೆಕ್ಸ್ಟ್ ಒನ್, ರಾಕಿ ಶಕ್ತಿಶಾಲಿ ಮತ್ತು ಧೈರ್ಯವಂತ ವ್ಯಕ್ತಿಯಾಗಿ ಬದಲಾಗ್ತಾನೆ. Rocky becomes strong and brave man. Rocky becomes a strong and brave man. Becomes ಅಂತಂದರೆ ಬದಲಾಗೋದು, ಬದಲಾಗೋದನ್ನು ಬಿಕಮ್ಸ್ ಅಂತ ಹೇಳ್ತಾ ಇದ್ದೀವಿ. ಅವನು ರಾಕಿ ಏನಾಗಿ ಬದಲಾಗ್ತಾನೆ? ಶಕ್ತಿಶಾಲಿ ಮತ್ತು ಧೈರ್ಯವಂತ ವ್ಯಕ್ತಿಯಾಗಿ ಬದಲಾಗ್ತಾನೆ. ಈ ಸೆಂಟೆನ್ಸನ್ನು ಹೇಳಿ. ಆಕೆ ಒಬ್ಬ ಪ್ರಸಿದ್ಧ ಗಾಯಕಿಯಾಗಿ ಬದಲಾಗ್ತಾಳೆ. She becomes a famous singer. ನಾನು ಒಬ್ಬ spoken english ಟ್ರೈನರ್ ಆಗಿ ಬದಲಾದೆ. ಬದಲಾದೆ past tense. I became, become ಆಗೋದಿಲ್ಲ, became. I became a spoken English trainer, like that. So ನೀವೇನಾಗಿ ಬದಲಾಗಿದ್ರಿ ಆ ಸೆಂಟೆನ್ಸನ್ನು ಹೇಳಿ. ವೆಲ್, ಒಬ್ಬ ಶಕ್ತಿಶಾಲಿ ವ್ಯಕ್ತಿಯನ್ನು ಕೊಲ್ಲುವ ಕೆಲಸವನ್ನು ಅವನು ಪಡಿತಾನೆ. ಯಾರು ಅವನು? He gets a mission to kill a powerful man. ಒಂದು ಕೆಲಸ ಪಡಿತಾನೆ, ವರ್ಕ್ ಅಲ್ಲ ಅದು, ಬರೀ ವರ್ಕ್ ಅಲ್ಲ, ಒಂದು mission. He gets a mission to kill a powerful man. ಆ ಸ್ಟೂಡೆಂಟು ಅಬ್ದುಲ್ ಕಲಾಮನ್ನು ಮೀಟ್ ಆಗುವ ಅಪಾರ್ಚುನಿಟಿಯನ್ನು ಪಡಿತಾನೆ. ಹೇಳಿ, the student gets mission ಅಲ್ಲ, opportunity, an opportunity to meet Doctor Abdul Kalam. ನಾನು ಇಂಗ್ಲೀಷ್ ಕಲಿಯುವ ಅವಕಾಶವನ್ನು ನಿಮ್ಮ ಚಾನಲಿಂದ ಪಡೆದೆ. ಈ ಸೆಂಟೆನ್ಸನ್ನು ಹೇಳಿ ನೋಡೋಣ.
I got, ಪಡೆದೆ, ಗಾಟ್ ಅಂತ ಹೇಳಬೇಕು, ಈಗಾಗಲೇ ಪಡೆದಿದ್ದೀನಲ್ಲ, got. I got an opportunity to learn spoken English from your channel. ಈ ಒಂದು ಸೆಂಟೆನ್ಸನ್ನು ಮಾಡಲಿಕ್ಕೆ ಟ್ರೈ ಮಾಡಿ. ಗುಡ್. ಈ ಕೆಲಸವನ್ನು ಮುಗಿಸ್ಲಿಕ್ಕೆ ಅವನು ಕೆ ಜಿ ಎಫ್ಗೆ ಹೋಗ್ತಾನೆ ಹೋಗ್ತಾನೆ He goes to K G F to complete the mission. He goes to K G F to complete the mission. ಇಲ್ಲಿ ನೋಡಿ, ಅವನು ಕೆ ಜಿ ಎಫ್ಗೆ ಹೋಗ್ತಾನೆ. He goes to K G F ಎದಕ್ಕೋಸ್ಕರ? To complete the mission. The ಎದಕ್ಕೋಸ್ಕರ ಬಳಸಿದ್ದೀವಿ ಇಲ್ಲಿ? ದ ಬಳಸಿದ್ದೀವಿ ಅಂತಂದರೆ ಇವಾಗ ಎ ಮಿಷನ್ ಅಂದರೆ ಒಂದು ಮಿಷನ್ ಅಷ್ಟೇ. The mission ಅಂತ ಯಾಕೆ ಹೇಳ್ತಾ ಇದ್ದೀವಿ? ಈ ಮಿಷನ್ ಬಗ್ಗೆ ಈಗಾಗಲೇ ಮೊದಲೇ ಹೇಳಿದ್ದೀವಿ, ಹೌದಲ್ವಾ? ಸೊ ಆ ಮಿಷನ್ ಬಗ್ಗೆ ಮತ್ತೆ ಮೆನ್ಷನ್ ಮಾಡಬೇಕಾದ್ರೆ ಯಾವ ಮಿಷನ್ ಬಗ್ಗೆ ಆದರೂ ಮಾತಾಡ್ತಿದ್ದೀವೋ ಅದು ನಿಮಗೆ ಗೊತ್ತಿದೆ. The mission ಅಂತಂದರೆ ಆ ಮಿಷನ್. ಒಂದು ಸಲ ಒಂದು ಅಂಶವನ್ನು ಪರಿಚಯಿಸಿ ಅದೇ ಅಂಶವನ್ನು ಮತ್ತೊಂದು ಸಲ ಹೇಳಬೇಕಾದ್ರೆ ದ ಅನ್ನು ಬಳಸ್ತಾ ಇದ್ದೀವಿ, ಅಂದರೆ ಆ ಮಿಷನ್ ಅನ್ನುವ ಅರ್ಥ ಕೊಡುತ್ತೆ, ರೈಟ್? ವೆಲ್, ಈ sentence he goes to K G F to complete the mission ಅಂತಿದೆಯಲ್ಲ, ಸೊ ಇದಕ್ಕೆ ನೀವು ಒಂದು ಸೆಂಟೆನ್ಸನ್ನು ಹೇಳೋಕ್ಕೆ ಟ್ರೈ ಮಾಡಿ. ಮಕ್ಕಳು ಸ್ಕೂಲ್ಗೆ ಅಡ್ಮಿಷನ್ ಪಡೀಲಿಕ್ಕೆ ಹೋಗ್ತಾರೆ ಹೇಳಿ. ಚಿಲ್ಡ್ರನ್ ಗೋಸ್ ಬರೋದಿಲ್ಲ, ಇಲ್ಲಿ ಪ್ಲೂರಲ್ ಬಂದರೆ ಇಲ್ಲಿ ಗೋ ಬರುತ್ತೆ, ಇಲ್ಲಿ ಸಿಂಗುಲರ್ ಇದ್ದರೆ ಇಲ್ಲಿ ಗೋಸ್ ಆಗುತ್ತೆ. ಸೊ ಇದು ಚಿಲ್ಡ್ರನ್ ಅಂತಕ್ಕಂಥದ್ದು ಮಕ್ಕಳು ಪ್ಲೂರಲ್ ಅಲ್ವಾ? Children go to school to get admission. ನಾನು ಮಾರ್ಕೆಟ್ಗೆ ತರಕಾರಿ ತರಲಿಕ್ಕೆ ಹೋಗಿದ್ದೆ, past tense. I go ಬರೋದಿಲ್ಲ, ವೆಂಟ್ ಬರುತ್ತೆ. I went to market to bring vegetables. Like that make a sentence. Well, ಅಲ್ಲಿ ಜನರು ಗುಲಾಮರಂತೆ ಬಳಲ್ತಾ ಇರೋದನ್ನು ನೋಡ್ತಾನೆ. There there he sees people suffering like slaves. There ಅಲ್ಲಿ, he sees ಅವನು ನೋಡ್ತಾನೆ, ಪೀಪಲ್ ಸಫರಿಂಗ್ ಲೈಕ್ ಸ್ಲೇವ್ಸ್. ಗುಲಾಮರನ್ನ ಸ್ಲೇವ್ಸ್ ಅಂತ ಕರಿತೀವಿ. ಸಫರಿಂಗ್ ಅಂತಂದರೆ ಬಳಲೋದು. There he sees people suffering like slaves. ಅಲ್ಲಿರ್ತಕ್ಕಂಥ ಜನರು ಗುಲಾಮರಂತೆ ಬಳಲ್ತಾ ಇರೋದನ್ನು, ಬದುಕ್ತಾ ಇರೋದನ್ನು, ಸಫರ್ ಆಗ್ತಾ ಇರೋದನ್ನು ನೋಡ್ತಾನೆ. ಮಕ್ಕಳು ಪ್ರಾಣಿಗಳ ಥರ ಓಡೋದನ್ನು ನಾನು ನೋಡಿದೆ. ಈ ಸೆಂಟೆನ್ಸನ್ನು ಮಾಡಿ based on this structure. I saw Children running like animals. ಗೊತ್ತಾಯ್ತಾ ಈ ಸ್ಟ್ರಕ್ಚರ್ನ ಯಾವ ಥರ ಬಳಸಬೇಕು ಅಂತ? Go on making sentences. Rocky ದುಷ್ಟರ ವಿರುದ್ಧ ಹೋರಾಡ್ತಾನೆ ಮತ್ತು ಕಾರ್ಮಿಕರಿಗೆ ಸಹಾಯ ಮಾಡ್ತಾನೆ. Rocky fights bad men. ಒಬ್ಬರಿದ್ರೆ ಮ್ಯಾನ್, ಮನುಷ್ಯರು ಅಂತ ಹೇಳಬೇಕಂದ್ರೆ men. Rocky fights bad men and helps the workers. Rocky fights bad men and helps workers. ಅಲ್ಲಿರ್ತಕ್ಕಂಥ ಬ್ಯಾಡ್ ಮೆನ್ ಅಂದರೆ ದುಷ್ಟರು, ಅವ್ರ ಜೊತೆ ಹೋರಾಟ ಮಾಡ್ತಾನೆ ಮತ್ತು ಅಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ ಸಹಾಯ ಮಾಡ್ತಾನೆ. ಎರಡು ವರ್ಬ್ಗಳಿದ್ದಾವೆ ಇಲ್ಲಿ, ಫೈಟ್ ಮಾಡೋದು, ಹೆಲ್ಪ್ ಮಾಡೋದು. ಸೊ ಕಾಲಿಂಗ್ ಬೆಲ್ ಯಾರೋ ಒತ್ತಾರೆ, ನಾವು ಹೋಗ್ತೀವಿ, ಬಾಗಿಲು ತೆಗಿತೀವಿ, ಏನಾದರೂ ಬಂದಿದ್ರೆ ಅದನ್ನ ರಿಸೀವ್ ಮಾಡ್ಕೊತೀವಿ, ಕೊರಿಯರ್ ಬಂದಿರುತ್ತೆ ತೊಗೊಳ್ತೀವಿ. ಯಾವ ಥರ ಹೇಳ್ತೀರಾ? I open ಸಲ ತೆಗೆದಿದ್ದೀವಿ, past tense. I opened the door and received the courier. ಎರಡು ಕೆಲಸಗಳಾದಾಗ ಅಂಡನ್ನು ಬಳಸಿ ಎರಡು ವರ್ಬ್ಗಳನ್ನು ಹೇಳಲಿಕ್ಕೆ ಈ ಸೆಂಟೆನ್ಸನ್ನು ಬಳಸ್ತಾರೆ. Good, let's move to the next one. ಅವನು ಗರುಡನನ್ನು ಕೊಂದು ನಾಯಕನಾಗ್ತಾನೆ. He kills Garuda and becomes a hero. He kills Garuda and becomes a hero. ಅವನು ಗರುಡನನ್ನು ಕೊಲ್ತಾನೆ, ಅದರಿಂದಲೇ ಅವನು ನಾಯಕನಾಗ್ತಾನೆ. ಅವನು ಓದ್ತಾನೆ, ಟೀಚರ್ ಆಗ್ತಾನೆ. ಹೇಳಿ, he studies and becomes a teacher. ಆಕೆ ಇಂಗ್ಲೀಷ್ ಕಲಿತು ಎಂಪ್ಲಾಯಿ ಆಗ್ತಾಳೆ. ಹೇಳಿ, she past tense ಕಲ್ತಿದ್ದಾಳಾಗಲೇ. She learned English and became, past tense ಹೇಳಬೇಕು, ಬಿಕಮ್ಸ್ ಅಲ್ಲ, became, became an employee. Right? Well, ಅಂದರೆ ಯಾವುದಾದ್ರೂ ಒಂದು ಕೆಲಸ ಮಾಡಿದ ಮೇಲೆ ಅದು ಅವರನ್ನು ಏನಾಗಿ ಬದಲು ಮಾಡಿತು ಅನ್ನೋದು ಈ ಸೆಂಟೆನ್ಸ್ ಹೇಳುತ್ತೆ. ಅವ್ರ ರಿಯಲ್ ಲೈಫ್ ಸಿಚುವೇಶನ್ಸಲ್ಲಿ ಇಂಥ ಸಾಕಷ್ಟು ಸೆಂಟೆನ್ಸ್ಗಳು ಬರ್ತಾ ಇರ್ತವೆ. ಬೇಸ್ಡ್ ಆನ್ this sentence ನೀವು ಹೇಳ್ತಾ ಹೋಗಬೇಕು, ರೈಟ್? ಜನರು ಅವನನ್ನು ತಮ್ಮ ರಕ್ಷಕನೆಂದು ಕರೀಲಿಕ್ಕೆ ಪ್ರಾರಂಭಿಸ್ತಾರೆ. People start calling him a saviour. ರಕ್ಷಕ, ಸೇವಿಯರ್ ಅಂಥೇಳಿ ಯಾರು ಸ್ಟಾರ್ಟ್ ಮಾಡ್ತಾರೆ ಕರೀಲಿಕ್ಕೆ? ಅಲ್ಲಿರ್ತಕ್ಕಂಥ ಜನರು. ಜನರು ಅವರನ್ನು ತಮ್ಮ ರಕ್ಷಕನೆಂದು ಕರೀಲಿಕ್ಕೆ ಪ್ರಾರಂಭಿಸ್ತಾರೆ. People start calling him their saviour ಅಂತಲೂ ಹೇಳ್ಬೋದು. ಎಸ್, ಸೊ ಇಲ್ಲಿ ಮತ್ತೊಂದು ಸೆಂಟೆನ್ಸನ್ನು ನೀವು ಮಾಡಲಿಕ್ಕೆ ಟ್ರೈ ಮಾಡ್ತೀರಾ? ಎಸ್, ಮಾಡಿ. ಲರ್ನರ್ಸ್ ಅವರನ್ನು ಸೂಪರ್ ಟೀಚರ್ ಅಂತ ಕರೀಲಿಕ್ಕೆ ಶುರು ಮಾಡ್ತಾರೆ. ಹೇಳಿ, Learners start calling him a super teacher. ಅವರನ್ನು ಜನರು ಗ್ರೇಟ್ ಲೀಡರ್ ಅಂತ ಕರೀಲಿಕ್ಕೆ ಶುರು ಮಾಡಿದರು. past tense ಹೇಳ್ತಾ ಇದ್ದೀನಿ. People started people started calling him a great leader. That's all. ನಾವು ಒಂದು ಸ್ಕ್ರೀನ್ಶಾಟನ್ನು ತಗೋಬಿಡಿ. ಸ್ಕ್ರೀನ್ಶಾಟನ್ನು ತಗೊಳ್ಳೋ ಉದ್ದೇಶ ಏನು ಅಂತಂದರೆ, ನೀವು ಇಲ್ಲಿರ್ತಕ್ಕಂತಹ ಸೆಂಟೆನ್ಸ್ಗಳನ್ನು ನೀವು ಮೊದಲು ಕನ್ನಡದ ವಾಕ್ಯಗಳನ್ನೆಲ್ಲ ಬರ್ಕೊಂಬಿಡಿ, ಅವುಗಳನ್ನು ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಲೇಟ್ ಮಾಡಲಿಕ್ಕೆ ಅಂತಹದೇ ವಾಕ್ಯಗಳನ್ನು ಮಾಡಲಿಕ್ಕೆ ಟ್ರೈ ಮಾಡ್ತಾ ಹೋಗಿ. ನೆಕ್ಸ್ಟ್ ಲೆವೆಲಲ್ಲಿ ಆ ವಾಕ್ಯಗಳನ್ನು ಬೇರೆಯವ್ರ ಜೊತೆ ಮಾತಾಡಿ. This step is very very important. ಮಾತಾಡೋದ್ರಿಂದಲೇ ಇಂಗ್ಲೀಷನ್ನು ಕಲೀಲಿಕ್ಕೆ ಸಾಧ್ಯ. ಬರೀ ನೋಡೋದ್ರಿಂದ, ಓದೋದ್ರಿಂದ, ಕೇಳೋದ್ರಿಂದ ನಿಮ್ಮ spoken english ಇಂಪ್ರೂವ್ ಆಗೋದಿಲ್ಲ. ಇಂಗ್ಲೀಷ್ ಮಾತಾಡಲಿಕ್ಕೆ ಬರಬೇಕು ಅಂತಂದರೆ ನೀವು ಮಾತಾಡಲಿಕ್ಕೆ ಪ್ರಯತ್ನ ಪಡಲೇಬೇಕು. So whether it is right or wrong, start speaking right now. ನಿಮಗೆ ಇಂಗ್ಲೀಷ್ನಲ್ಲಿ ಏನೂ ಗೊತ್ತಿಲ್ಲದೆ ಇದ್ದರೂ ಕೂಡ, ನಿಮ್ಮ ಲೆವೆಲ್ ಜೀರೋ ಆಗಿದ್ದರೂ ಕೂಡ, ಪ್ರಾರಂಭದಿಂದಲೇ ಅಡ್ವಾನ್ಸ್ಡ್ವರೆಗೂ ಇಂಗ್ಲೀಷನ್ನು ಕಲಿಸಲಿಕ್ಕೆ spoken English course for beginners ಅಂತ ಹೇಳಿ ಒಂದು ಕೋರ್ಸನ್ನು ನಾವು ಡಿಸೈನ್ ಮಾಡಿದ್ವಿ. ಆ ಕೋರ್ಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಬೇಕು, ಅದರಲ್ಲಿ ಯಾವ ಥರ ಜಾಯಿನ್ ಆಗಬೇಕು ಅನ್ನೋದನ್ನು ತಿಳ್ಕೊಳ್ಬೇಕು ಅಂತಂದರೆ just install our app English Elements from Play Store. That's all. ಈ ಒಂದು ವಿಭಿನ್ನವಾಗಿರ್ತಕ್ಕಂತಹ ಪ್ರಯತ್ನ ಹೇಗಿತ್ತು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ಸೀರೀಸನ್ನು ಕಂಟಿನ್ಯೂ ಮಾಡಬೇಕಾ? ಮಾಡಿದರೆ ಯಾವ ಮೂವಿಯನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ತಗೋಬೇಕು? ಸೊ ಒಟ್ಟಿನಲ್ಲಿ ಈ ಒಂದು ಕಾನ್ಸೆಪ್ಟ್, ಈ ಒಂದು ಕ್ರಿಯೇಟಿವ್ ಟೀಚಿಂಗ್ ಮೆಥಡ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. Thank you so much for watching and I wish you happy learning.